ಕರ್ನಾಟಕ ಸರ್ಕಾರವು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಮುಂದಾಗಿರುವುದು ಖಂಡನೀಯ ಎಂದು ಚಳ್ಳಕೆರೆ ಬಿಜೆಪಿ ಮಂಡಲದಿಂದ ಪ್ರತಿಭಟನೆ ನಡೆಸಿದರು. ಈ ವಿಧೇಯಕವು ಭಾರತದ ಸಂವಿಧಾನಕ್ಕೆ ವಿರೋಧವಾಗಿದ್ದು, ಇದು ನಾಗರಿಕರ ಮೂಲಭೂತ ಹಕ್ಕು, ವಾಕ್ ಸ್ವಾತಂತ್ರ್ಯ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ನೀಡಿರುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುತ್ತಿದೆ. ಸರ್ಕಾರದ ವಿರುದ್ಧ ಮಾತನಾಡುವವರ ಬಾಯಿ ಮುಚ್ಚಿಸುವ ಸಾಧನ ಎಂದು ಕಿಡಿಕಾರಿದರು. ಸರ್ಕಾರ ದಾರಿ ತಪ್ಪಿದಾಗ ಹೋರಾಟಗಳ ಮೂಲಕ, ಚರ್ಚೆಗಳ ಮೂಲಕ, ಟೀಕೆಗಳ ಮೂಲಕ ಸತ್ಯವನ್ನು ಹೇಳುವುದು, ಕೆಲವು ನೀತಿಗಳ ವಿರುದ್ಧ ಮಾತನಾಡುವುದು ದ್ವೇಷ ಎಂದು ಪರಿಗಣಿಸಿ ಎನ್ನುವ ವಿಧೇಯಕದಿಂದ ಹೋರಾಟಗಾರರಿಗೆ, ಟೀಕೆಗಾರರಿಗೆ ಸರ್ಕಾರ ಭಯಭೀತರನ್ನಾಗಿ ಮಾಡಿ ಸರ್ಕಾರದ ವಿರುದ್ಧ ಮಾತನಾಡುವುದನ್ನು ಟೀಕೆ ಮಟ್ಟ ಹಾಕಲು ಕಾಂಗ್ರೆಸ್ ಸರ್ಕಾರ ಉದ್ದೇಶ. ಈ ವಿಧೇಯಕ ಪ್ರಜಾಪ್ರಭುತ್ವದ ಕತ್ತು ಹಿಸುಕುವ ಪ್ರಯತ್ನಕ್ಕೆ ಕೈ ಹಾಕಿದೆ. ಈ ಕಾನೂನು ಜಾರಿಯಾದರೆ ಪೊಲೀಸರಿಗೆ ಹಾಗೂ ಸರ್ಕಾರಕ್ಕೆ ನಿರಂಕುಶ ಅಧಿಕಾರ ಅಸ್ತ್ರ ಬಳಸಿ ಹೋರಾಟಗಾರರನ್ನು, ಟೀಕೆಗಾರರನ್ನು, ಚಳುವಳಿಗಾರರನ್ನು ಇದರಡಿ ಕ್ರಮ ಕೈಗೊಳ್ಳುವ ಕಾನೂನು ಇದಾಗಿದೆ. ಸಾಮಾಜಿಕ ಕಾರ್ಯಕರ್ತರು, ಪತ್ರಕರ್ತರು, ಚಳುವಳಿಕಾರರ ವಿರುದ್ಧ ಕಾನೂನು ಜಾರಿ ಮಾಡಬಾರದು ಎಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಸುರೇಶ್, ಕಾರ್ಯದರ್ಶಿ ದಿನೇಶ್ ರೆಡ್ಡಿ, ಚಿದಾನಂದಪ್ಪ, ವೀರಭದ್ರಪ್ಪ, ರಾಮಾಂಜನೇಯ, ಕಾಂತರಾಜ್, ನಾಗರಾಜ್ ಶೆಟ್ಟಿ, ಡಾಕ್ಟರ್ ರಾಮರಾಜ್, ಕೃಷ್ಣಪ್ಪ, ರುದ್ರಮುನಿ, ರಂಗಸ್ವಾಮಿ, ಸಹನಾ, ಅಂಬಿಕಾ, ಜಗದಂಬ, ಶಾಂತಮ್ಮ, ಭಾಗ್ಯಮ್ಮ, ಅನ್ನಪೂರ್ಣ, ಲಕ್ಷ್ಮಿ ಹಾಗೂ ಬಿಜೆಪಿ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.